ಸಾಕಷ್ಟು ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನೇ ಕೊಟ್ಟಂತಹ ಎಸ್ ಎಸ್ ರಾಜಮೌಳಿಗೆ ಕಿಚ್ಚನ ಜೊತೆ ಮಾಡಿರುವ ಈಗ ಸಿನಿಮಾನೇ ಬೆಸ್ಟ್ ಅಂತೆ.
My best villain is Sudeep.
Eega my best film.
Eega.
S, ಇತ್ತೀಚೆಗೆ ಕಾರ್ಯಕ್ರಮವೊಂದರಲ್ಲಿ ರಾಜಮೌಳಿ ಡೈರೆಕ್ಷನ್ ಸಿನಿಮಾಗಳನ್ನು ಡಿಸ್ಪ್ಲೇ ಮಾಡ್ತಿರ್ಬೇಕಾದ್ರೆ ಈಗ ಸಿನಿಮಾದ ಟಾಪಿಕ್ ಬಂತು. ಆ ಒಂದು ಟೈಮಲ್ಲಿ ಈಗ ಸಿನಿಮಾ ನನ್ನ ಬೆಸ್ಟ್ ಸಿನಿಮಾ ಅಂತ ಹೇಳಿದ್ದಾರೆ. ಆಕ್ಚುಲಿ ಇದು ನಿಜಕ್ಕೂ ರಾಜಮೌಳಿ ಅವರ ದೊಡ್ಡತನದ ಮಾತು. ನಮ್ಮ ಕನ್ನಡದ ಒಬ್ಬ ಕಲಾವಿದನ ಪ್ರತಿಭೆಗೆ ಸಿಕ್ಕಿರುವಂತಹ ಒಂದು ಅದ್ಭುತ ಗೌರವ ಅಂತಾನೆ ಹೇಳ್ಬೋದು. ಇನ್ನು ಈಗ ಸಿನಿಮಾ ರಿಲೀಸ್ ಆಗಿ ಹದಿಮೂರು ವರ್ಷಗಳು ಕಳೆದಿವೆ. ಆದ್ರೆ ಆ ಒಂದು ಸಿನಿಮಾ ಬಗ್ಗೆ ಇನ್ನೂ ಕೂಡ ಟಾಪಿಕ್ ಬರ್ತಾನೆ ಇರುತ್ತೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಕಿಚ್ಚ ಸುದೀಪ್ ಅವರ ಪರ್ಫಾರ್ಮೆನ್ಸ್ ಅಂದ್ರೆ ಖಂಡಿತ ತಪ್ಪಲ್ಲ. ಈ ಒಂದು ಸಿನಿಮಾಗೆ ಸುದೀಪ್ ಅವರ ಅಭಿನಯಕ್ಕೆ ಬರೋಬ್ಬರಿ ಹತ್ತರಿಂದ ಹನ್ನೆರಡು ಅವಾರ್ಡ್ಸ್ಗಳು ಸಿಕ್ಕಿವೆ. ಇದು ಆಕ್ಚುಲಿ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಹೆಮ್ಮೆಯ ವಿಚಾರ ಕೂಡ ಹೌದು. ಇನ್ನು ರಾಜಮೌಳಿ ಅವರು ಅತಿ ಹೆಚ್ಚು ಮಾಸ್ ಓರಿಯೆಂಟೆಡ್ ಸಿನಿಮಾಗಳನ್ನೇ ಮಾಡ್ತಿದ್ರು. ಆದ್ರೆ ರಾಜಮೌಳಿ ಬರೀ ಮಾಸ್ ಸಿನಿಮಾಗಳಿಗೆ ಸೀಮಿತ ಅಂತ ಟೀಕೆಗಳು ಬರ್ತಿರ್ಬೇಕಾದ್ರೆ ಒಂದು ಅದ್ಭುತವಾದ ಈಗ ಅನ್ನೋ ಸಿನಿಮಾ ಕೊಟ್ಟು ಎಲ್ಲವನ್ನ ಬ್ರೇಕ್ ಮಾಡಿದ್ರು. ಈ ಚಿತ್ರದಲ್ಲಿ ಸುದೀಪ್ ಅವರ ಜೊತೆ ನಾನಿ, ಸಮಂತ ನಟಿಸಿದ್ದಾರೆ. ಅದೇ ರೀತಿ ಒಂದು ನೊಣ ಗ್ರಾಫಿಕ್ಸ್ ಆದ್ರೂ ಕೂಡ ಪ್ರಮುಖ ರೋಲ್ ನ ಡಿಸೈನ್ ಮಾಡಿದ್ದಾರೆ. ಸದ್ಯಕ್ಕೆ ತೆಲುಗು ಸೂಪರ್ ಸ್ಟಾರ್ ಮಹೇಶ್ ಬಾಬು ಜೊತೆ ರಾಜಮೌಳಿ ಹೊಸ ಸಿನಿಮಾ ರೆಡಿ ಆಗ್ತಿದೆ. ಹಾಗೇನೆ ಮುಂದೆ ಕಿಚ್ಚ ಸುದೀಪ್ ರಾಜಮೌಳಿ ಕಾಂಬಿನೇಷನ್ ಮತ್ತೆ ಬಂದ್ರೆ ಸೂಪರ್ ಅಲ್ವಾ? ಈ ಒಂದು ಲೆಜೆಂಡ್ಸ್ ಮತ್ತೆ ಒಂದಾಗ್ಬೇಕನ್ನೋದು ಅಭಿಮಾನಿಗಳ ಕೋರಿಕೆ. ಎಸ್, ಇದಿಷ್ಟು ಹೊತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮ್ಮ ಸ್ಯಾಂಡಲ್ವುಡ್ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ, ಫಾಲೋ ಮಾಡಿ ಗೈಸ್.